Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 23/2/2024. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ನೀವೀಗ ಚಾರ್ಟನ್ನು ಇಡಿ. ಆಗ ನಾನು ಪುರುಷಾರ್ಥದ ಮಾರ್ಗದಲ್ಲಿ ಮುಂದೆ ಹೋಗುತ್ತಿದ್ದೇನೋ ಅಥವಾ ಪುರುಷಾರ್ಥದ ಮಾರ್ಗದಲ್ಲಿ ನಾನು ಹಿಂದೆ ಸರಿಯುತ್ತಿದ್ದೇನೋ ಎಂದು ನಿಮಗೆ ಗೊತ್ತಾಗುತ್ತದೆ. ದೇಹಾಭಿಮಾನ ಪುರುಷಾರ್ಥದ ಮಾರ್ಗದಲ್ಲಿ ನಮ್ಮನ್ನು ಹಿಂದೆ ಕರೆದುಕೊಂಡು ಹೋಗುತ್ತದೆ. ಆತ್ಮ ಅಭಿಮಾನಿ ಸ್ಥಿತಿ ಪುರುಷಾರ್ಥದ ಮಾರ್ಗದಲ್ಲಿ ಮುಂದೆ ಕರೆದುಕೊಂಡು ಹೋಗುತ್ತದೆ. ಇಂದಿನ ಪ್ರಶ್ನೆಯಾಗಿದೆ, ಸತ್ಯುಗದ ಆದಿಯಲ್ಲಿ ಬರುವಂತಹ ಆತ್ಮರಿಗೂ ಮತ್ತು ಲೇಟಾಗಿ ಈ ಸೃಷ್ಟಿಗೆ ಬರುವಂತಹ ಆತ್ಮರಿಗೂ ಮುಖ್ಯವಾಗಿ ಯಾವ ಮಾತಿನ ಅಂತರ ಇದೆ? ಉತ್ತರ, ಆದಿಯಲ್ಲಿ ಬರುವಂತಹ ಆತ್ಮರು ಸುಖ ಬೇಕು ಎಂದು ಬಯಸುತ್ತಾರೆ. ಏಕೆಂದರೆ ಸತ್ಯುಗದ ಆದಿ ಸನಾತನ ದೇವಿ ದೇವತಾ ಧರ್ಮ ಬಹಳಷ್ಟು ಸುಖವನ್ನು ನೀಡುವಂತಹ ಧರ್ಮ ಆಗಿದೆ. ಯಾರೆಲ್ಲ ಈ ಸೃಷ್ಟಿಗೆ ಲೇಟಾಗಿ ಬರುವಂತಹ ಆತ್ಮರಾಗಿದ್ದಾರೋ ಅವರಿಗೆ ಸುಖವನ್ನು ಬೇಡಲು ಬರುವುದಿಲ್ಲ. ಅವರು ಶಾಂತಿ ಬೇಕು, ಶಾಂತಿ ಬೇಕು ಎಂದು ಬೇಡುತ್ತಿರುತ್ತಾರೆ. ಬೇಹದ್ದಿನ ತಂದೆಯ ಮೂಲಕ ಪ್ರತಿಯೊಂದು ಆತ್ಮಕ್ಕೂ ಸುಖ ಮತ್ತು ಶಾಂತಿಯ ಆಸ್ತಿ ಅವಶ್ಯವಾಗಿ ಪ್ರಾಪ್ತಿಯಾಗುತ್ತದೆ. Omshanti. ಭಗವಾನ್ ವಾಚ್ ಯಾವಾಗ ಭಗವಾನ್ ವಾಚ್ ಎಂದು ಕರೆಯಲಾಗುತ್ತದೆಯೋ ಆಗ ಮಕ್ಕಳ ಬುದ್ಧಿಯಲ್ಲಿ ಶ್ರೀಕೃಷ್ಣನ ನೆನಪು ಬರುವುದಿಲ್ಲ. ಮಕ್ಕಳ ಬುದ್ಧಿಯಲ್ಲಿ ಶಿವ ತಂದೆಯ ನೆನಪು ಬರುತ್ತದೆ. ಮುಖ್ಯ ಮಾತು ಅಂದರೆ ಎಲ್ಲರಿಗೂ ಪರಮಾತ್ಮ ತಂದೆಯ ಪರಿಚಯವನ್ನು ನೀಡಬೇಕು. ಏಕೆಂದರೆ ಪರಮಾತ್ಮ ತಂದೆಯ ಮೂಲಕ ನಮಗೆ ಆಸ್ತಿ ಸಿಗುತ್ತದೆ. ಶಿವ ತಂದೆಗೆ ನಾವೀಗ ಶಿಷ್ಯರಾಗಿದ್ದೇವೆ ಎಂದು ನಾವು ಹೇಳಿಕೊಳ್ಳಲು ಸಾಧ್ಯ ಇಲ್ಲ. ಇಲ್ಲ, ನಾವೆಲ್ಲರೂ ಶಿವ ತಂದೆಗೆ ಶಿಷ್ಯರಲ್ಲ, ನಾವೆಲ್ಲರೂ ಶಿವ ತಂದೆಗೆ ಮಕ್ಕಳಾಗಿದ್ದೇವೆ. ಸದಾ ಸ್ವಯಂವನ್ನು ಪರಮಾತ್ಮ ತಂದೆಯ ಮಗು ಎಂದು ತಿಳಿದುಕೊಳ್ಳಬೇಕು. ಪರಮಾತ್ಮ ತಂದೆ ತಂದೆ, ಶಿಕ್ಷಕ ಮತ್ತು ಗುರು ಆಗಿದ್ದಾರೆ ಅನ್ನುವುದು ಜಗತ್ತಿನಲ್ಲಿ ಬೇರೆ ಯಾರಿಗೂ ಗೊತ್ತಿಲ್ಲ. ಮಕ್ಕಳಲ್ಲಿ ಅನೇಕರು ಪರಮಾತ್ಮ ತಂದೆ ತಂದೆ, ಶಿಕ್ಷಕ, ಗುರು ಆಗಿದ್ದಾರೆ ಅನ್ನುವುದನ್ನು ಮರೆತು ಬಿಡುತ್ತಾರೆ. ಮಕ್ಕಳಾದ ನಿಮ್ಮಲ್ಲೂ ಕೂಡ ಅನೇಕರು ಪರಮಾತ್ಮ ತಂದೆ ತಂದೆ, ಶಿಕ್ಷಕ, ಗುರು ಆಗಿದ್ದಾರೆ ಅನ್ನುವುದನ್ನು ಮರೆತು ಬಿಡುತ್ತಾರೆ. ಪರಮಾತ್ಮ ತಂದೆ ತಂದೆ, ಶಿಕ್ಷಕ, ಗುರು ಆಗಿದ್ದಾರೆ ಅನ್ನುವ ನೆನಪಿದ್ದರೆ ಅದು ಬಹಳ ದೊಡ್ಡ ಸೌಭಾಗ್ಯ ಆಗಿದೆ. ಪರಮಾತ್ಮ ತಂದೆಯನ್ನು ಮಕ್ಕಳು ಮರೆಯುತ್ತೀರಾ? ತಂದೆಯ ನೆನಪನ್ನು ಮರೆತಾಗ ಲೌಕಿಕದ ದೇಹದ ಸಂಬಂಧಿಗಳ ನೆನಪು ಬರುತ್ತದೆ. ವಾಸ್ತವದಲ್ಲಿ ನೀವೀಗ ನಿಮ್ಮ ಬುದ್ಧಿಯನ್ನು ಬೇರೆ ಎಲ್ಲಾ ದೇಹದಾರಿಗಳಿಂದ ದೂರ ಮಾಡಿಕೊಳ್ಳಬೇಕು. ಈಗ ನಿಮಗೆ ಸದಾ ಒಬ್ಬ ತಂದೆಯ ನೆನಪೇ ಇರಬೇಕು. ನೀವೀಗ ಹೇಳುತ್ತೀರಾ ತ್ವಮೇವ ಮಾತಾಶ್ಚ ಪಿತಾ ಎಂದು. ಪರಮಾತ್ಮ ತಂದೆ ಒಬ್ಬರೇ ನಮಗೆ ತಂದೆ ಮತ್ತು ತಾಯಿಯಾಗಿದ್ದಾರೆ. ಒಂದು ವೇಳೆ ನೀವು ಬೇರೆ ಯಾರನ್ನಾದರೂ ನೆನಪು ಮಾಡುತ್ತಿದ್ದರೆ ನಾವೀಗ ಸದ್ಗತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಿದ್ದೇವೆ ಎಂದು ನೀವು ಹೇಳಲು ಸಾಧ್ಯ ಇಲ್ಲ. ಒಬ್ಬ ಪರಮಾತ್ಮ ತಂದೆಯ ನೆನಪನ್ನು ಬಿಟ್ಟು ನಿಮಗೆ ಬೇರೆ ಯಾರದ್ದಾದರೂ ನೆನಪು ಬರುತ್ತಿದ್ದರೆ ನಾನು ಸದ್ಗತಿಗೆ ಹೋಗುತ್ತಿದ್ದೇನೆ ಎಂದು ನೀವು ಹೇಳಲು ಸಾಧ್ಯ ಇಲ್ಲ.
ದೇಹಾಭಿಮಾನ ಮಕ್ಕಳನ್ನು ದುರ್ಗತಿಯ ಕಡೆ ಕರೆದುಕೊಂಡು ಹೋಗುತ್ತದೆ. ದೇಹಾಭಿಮಾನಕ್ಕೆ ವಶ ಆದರೆ ನೀವು ದುರ್ಗತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ. ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತ ಆದರೆ ನೀವು ಸದ್ಗತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ. ಮಕ್ಕಳು ಕೆಲವೊಮ್ಮೆ ಉನ್ನತ ಸ್ಥಾನಕ್ಕೆ ಏರುತ್ತೀರಾ, ಕೆಲವೊಮ್ಮೆ ಕೆಳಗಡೆ ಬರುತ್ತೀರಾ. ಮಕ್ಕಳ ಸ್ಥಿತಿ ಏರುಪೇರಿನಲ್ಲಿ ಬರುತ್ತಿರುತ್ತದೆ. ಕೆಲವೊಮ್ಮೆ ಪುರುಷಾರ್ಥದಲ್ಲಿ ಮಕ್ಕಳು ಬಹಳಷ್ಟು ಮುಂದೆ ಹೋಗುತ್ತೀರಾ, ಇನ್ನು ಕೆಲವೊಮ್ಮೆ ಪುರುಷಾರ್ಥವನ್ನು ಮಾಡದೆ ಹಿಂದೆ ಸರಿದು ಬಿಡುತ್ತೀರಾ. ಬಹಳಷ್ಟು ಮಕ್ಕಳು ದೇಹಾಭಿಮಾನಕ್ಕೆ ವಶ ಆಗುತ್ತಾರೆ. ಆದ್ದರಿಂದ ಪರಮಾತ್ಮ ತಂದೆ ಸದಾ ತಿಳಿಸುತ್ತಾರೆ, ನೀವು ಚಾರ್ಟ್ ಅನ್ನು ಬರೆಯಿರಿ, ಆಗ ಪುರುಷಾರ್ಥದ ಮಾರ್ಗದಲ್ಲಿ ನಾನು ಮುಂದೆ ಹೋಗುತ್ತಿದ್ದೇನೋ ಅಥವಾ ಪುರುಷಾರ್ಥದ ಮಾರ್ಗದಲ್ಲಿ ನಾನು ಹಿಂದೆ ಸರಿಯುತ್ತಿದ್ದೇನೋ ಎಂದು ನಿಮಗೆ ಗೊತ್ತಾಗುತ್ತದೆ. ಎಲ್ಲದಕ್ಕೂ ಆಧಾರ ಪರಮಾತ್ಮ ತಂದೆಯ ನೆನಪಾಗಿದೆ. ನೆನಪಿನ ಯಾತ್ರೆಯಲ್ಲಿ ಮಕ್ಕಳು ಏರುಪೇರಿನಲ್ಲಿ ಬರುತ್ತಿರುತ್ತೀರಾ. ಮಕ್ಕಳು ಪುರುಷಾರ್ಥದ ಮಾರ್ಗದಲ್ಲಿ ನಡೆಯುತ್ತಾ ನಡೆಯುತ್ತಾ ಸುಸ್ತಾಗಿ ಬಿಡುತ್ತೀರಾ. ಪುರುಷಾರ್ಥದ ಮಾರ್ಗದಲ್ಲಿ ನಡೆಯುತ್ತಾ ನಡೆಯುತ್ತಾ ಮಕ್ಕಳಿಗೆ ಸುಸ್ತಾಗಿ ಬಿಡುತ್ತದೆ. ನಂತರ ಮಕ್ಕಳು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಕೂಗಿ ಹೇಳುತ್ತಾರೆ, ಬಾಬಾ ಈ ರೀತಿ ಆಗುತ್ತದೆ, ಆ ರೀತಿ ಆಗುತ್ತದೆ, ಆದ್ದರಿಂದ ನಿಮ್ಮ ನೆನಪು ಮರೆತು ಹೋಗುತ್ತದೆ ಎಂದು. ದೇಹಾಭಿಮಾನಕ್ಕೆ ವಶ ಆದಾಗ ನೀವು ನೆನಪಿನ ಯಾತ್ರೆಯಲ್ಲಿ ಹಿಂದೆ ಸರಿಯುತ್ತೀರಾ. ನೀವು ದೇಹಾಭಿಮಾನಕ್ಕೆ ವಶ ಆದಾಗ ನಿಮ್ಮಿಂದ ಸ್ವಲ್ಪಿಲ್ಲ ಸ್ವಲ್ಪ ಪಾಪದ ಕಾರ್ಯ ನಡೆಯುತ್ತದೆ. ದೇಹಾಭಿಮಾನ ಪುರುಷಾರ್ಥದ ಮಾರ್ಗದಿಂದ ಹಿಂದೆ ಕರೆದುಕೊಂಡು ಹೋಗುತ್ತದೆ. ದೇಹಾಭಿಮಾನಕ್ಕೆ ವಶ ಆದಾಗ ನೀವು ಸ್ವಲ್ಪವಾದರೂ ಪಾಪವನ್ನು ಮಾಡುತ್ತೀರಾ. ಎಲ್ಲದಕ್ಕೂ ಆಧಾರ ಪರಮಾತ್ಮ ತಂದೆಯ ನೆನಪಾಗಿದೆ. ನೆನಪಿನ ಮೂಲಕ ನಿಮ್ಮ ಆಯಸ್ಸು ವೃದ್ಧಿಯಾಗುತ್ತದೆ. ಆದ್ದರಿಂದ ಯೋಗ ಅನ್ನುವ ಶಬ್ದ ಬಹಳಷ್ಟು ಪ್ರಸಿದ್ಧ ಆಗಿದೆ. ಈ ಜ್ಞಾನ ಅಂತೂ ಬಹಳ ಸಹಜ ಆಗಿದೆ. ಜ್ಞಾನದ ಸಬ್ಜೆಕ್ಟ್ ಬಹಳ ಸಹಜವಾದ ಸಬ್ಜೆಕ್ಟ್ ಆಗಿದೆ. ಬಹಳಷ್ಟು ಮಕ್ಕಳು ಇಂಥವರಿದ್ದಾರೆ, ಅವರಲ್ಲಿ ಜ್ಞಾನ ಕೂಡ ಇಲ್ಲ, ಯೋಗ ಕೂಡ ಇಲ್ಲ. ಯಾರು ಜ್ಞಾನವನ್ನು ಕೇಳುವುದಿಲ್ಲವೋ, ಯೋಗವನ್ನು ಮಾಡುವುದಿಲ್ಲವೋ ಅವರು ಸ್ವಯಂಗೆ ಬಹಳಷ್ಟು ನಷ್ಟವನ್ನು ಮಾಡಿಕೊಳ್ಳುತ್ತಾರೆ. ಬಹಳಷ್ಟು ಮಕ್ಕಳು ಇಂಥವರಿದ್ದಾರೆ, ಅವರು ಪುರುಷಾರ್ಥದ ಮಾರ್ಗದಲ್ಲಿ ಪರಿಶ್ರಮವನ್ನು ಪಡುವುದೇ ಇಲ್ಲ. ಶಿಕ್ಷಣವನ್ನು ಕಲಿಯುವ ಮಾತಿನಲ್ಲಿ ಮಕ್ಕಳು ನಂಬರ್ ವಾರಾಗಿದ್ದಾರೆ. ಶಿಕ್ಷಣದ ಮೂಲಕ ಅರ್ಥ ಆಗುತ್ತದೆ ಇವರು ಎಷ್ಟು ಜ್ಞಾನವನ್ನು ಅರ್ಥ ಮಾಡಿಕೊಂಡಿದ್ದಾರೆ ಮತ್ತು ಈ ಮಕ್ಕಳು ಎಷ್ಟು ಅನ್ಯರ ಸೇವೆಯನ್ನು ಮಾಡುತ್ತಿದ್ದಾರೆ ಎಂದು. ನೀವೀಗ ಎಲ್ಲರಿಗೂ ಶಿವತಂದೆಯ ಪರಿಚಯವನ್ನು ನೀಡಬೇಕು. ನಿಮಗೆ ಗೊತ್ತಿದೆ, ಬೇಹದ್ದಿನ ತಂದೆಯ ಆಸ್ತಿ ನಮಗೆ ಪ್ರಾಪ್ತಿಯಾಗುತ್ತಿದೆ. ಒಬ್ಬ ಬೇಹದ್ದಿನ ತಂದೆಯ ಮೂಲಕ ನಮಗೆ ಬೇಹದ್ದಿನ ಆಸ್ತಿ ಪ್ರಾಪ್ತಿಯಾಗುತ್ತಿದೆ ಅನ್ನುವುದು ನಿಮಗೆ ಗೊತ್ತಿದೆ. ಮುಖ್ಯ ಅಂದರೆ ಮಾತ್ಪಿತ ಮತ್ತು ಮಕ್ಕಳಾದ ನೀವಾಗಿದ್ದೀರಾ. ಇದು ನಿಮ್ಮ ಈಶ್ವರಿಯ ಕುಟುಂಬ ಆಗಿದೆ. ಬೇರೆ ಯಾರ ಬುದ್ಧಿಯಲ್ಲೂ ಕೂಡ ನಾವು ಈಶ್ವರನಿಗೆ ಸಂತಾನರಾಗಿದ್ದೇವೆ ಅನ್ನುವ ಸ್ಮೃತಿ ಇಲ್ಲ. ನಾವು ಶಿವತಂದೆಗೆ ಸಂತಾನರಾಗಿದ್ದೇವೆ, ಶಿವತಂದೆಯ ಮೂಲಕ ನಾವು ಆಸ್ತಿಯನ್ನು ಪಡೆದುಕೊಳ್ಳಬೇಕು ಅನ್ನುವ ವಿಚಾರ ಬೇರೆ ಯಾರ ಬುದ್ಧಿಯಲ್ಲೂ ಇಲ್ಲ. ನೀವೀಗ ಒಬ್ಬ ತಂದೆಯನ್ನೇ ನೆನಪು ಮಾಡಬೇಕು. ಆ ಪರಮಾತ್ಮ ತಂದೆ ನಿರಾಕಾರ ಶಿವತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ನಿರಾಕಾರ ತಂದೆಯಾಗಿದ್ದಾರೆ ಎಂದು ಹೇಳಿ ಎಲ್ಲರಿಗೂ ಶಿವತಂದೆಯ ಪರಿಚಯವನ್ನು ನೀಡಬೇಕು. ಪರಮಾತ್ಮ ತಂದೆ ಬೇಹದ್ದಿನ ತಂದೆಯಾಗಿದ್ದಾರೆ ಅಂದ ಮೇಲೆ ಪರಮಾತ್ಮ ತಂದೆಗೆ ನೀವು ಸರ್ವವ್ಯಾಪಿ ಎಂದು ಹೇಗೆ ಕರೆಯಲು ಸಾಧ್ಯ?
ಬೇಹದ್ದಿನ ತಂದೆಗೆ ಸರ್ವವ್ಯಾಪಿ ಎಂದು ಹೇಗೆ ಕರೆಯಲು ಸಾಧ್ಯ? ಪರಮಾತ್ಮ ತಂದೆ ಸರ್ವವ್ಯಾಪಿಯಾದರೆ ಅವರ ಮೂಲಕ ನೀವು ಆಸ್ತಿಯನ್ನು ಹೇಗೆ ಪಡೆದುಕೊಳ್ಳಲು ಸಾಧ್ಯ? ಪರಮಾತ್ಮ ತಂದೆ ಸರ್ವವ್ಯಾಪಿಯಾದರೆ ನೀವು ಪಾವನ ಆಗಲು ಹೇಗೆ ಸಾಧ್ಯ? ಪರಮಾತ್ಮ ತಂದೆ ಸರ್ವವ್ಯಾಪಿಯಾದರೆ ನಾವು ಪಾವನ ಆಗಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಗಳಿಗೆ ಗಳಿಗೆಗೂ ತಿಳಿಸುತ್ತಾರೆ, ಮನ್ಮನಾಭವ ಅಂದರೆ ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ ಎಂದು. ಪರಮಾತ್ಮ ತಂದೆಯ ಬಗ್ಗೆ ಯಾವ ಮಕ್ಕಳಿಗೂ ಗೊತ್ತಿಲ್ಲ. ಶ್ರೀಕೃಷ್ಣನ ಬಗ್ಗೆ ಕೂಡ ವಾಸ್ತವದಲ್ಲಿ ಎಲ್ಲರಿಗೂ ಗೊತ್ತಿಲ್ಲ. ಮೋರ ಮುಕುಟಧಾರಿಯಾದಂತಹ ಶ್ರೀಕೃಷ್ಣ ಹೇಗೆ ಬರುತ್ತಾರೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ನವಿಲಿನ ಕಿರೀಟವನ್ನು ಧಾರಣೆ ಮಾಡಿಕೊಂಡಿರುವ ಕೃಷ್ಣ ಹೇಗೆ ಬರುತ್ತಾರೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಈ ಜ್ಞಾನ ಸರ್ವಶ್ರೇಷ್ಠ ಜ್ಞಾನ ಆಗಿದೆ. ಈ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳಲು ಸ್ವಲ್ಪ ಕಷ್ಟ ಅಂತೂ ಆಗುತ್ತದೆ. ಆದರೆ ಈ ಜ್ಞಾನದ ಹೆಸರು ಸಹಜ ಜ್ಞಾನ ಆಗಿದೆ. ಪರಮಾತ್ಮ ತಂದೆಯಿಂದ ಆಸ್ತಿಯನ್ನು ಪಡೆದುಕೊಳ್ಳುವುದು ಸಹಜ ಆಗಿದೆ. ನೀವೀಗ ಸಹಜವಾಗಿ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳುತ್ತೀರಾ. ಮಕ್ಕಳಾದ ನೀವು ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳುವುದು ಕಷ್ಟ ಎಂದು ಏಕೆ ತಿಳಿದುಕೊಳ್ಳುತ್ತೀರಾ? ಏಕೆಂದರೆ ನೀವು ತಂದೆಯನ್ನು ನೆನಪು ಮಾಡುವುದಿಲ್ಲ. ನಿಮಗೆ ತಂದೆಯನ್ನು ನೆನಪು ಮಾಡಲು ಸಾಧ್ಯ ಆಗದೇ ಇದ್ದಾಗ ತಂದೆಯ ಮೂಲಕ ಆಸ್ತಿ ಸಿಗುವುದು ಕಷ್ಟ ಎಂದು ಅನುಭವ ಆಗುತ್ತದೆ. ಈಗ ಮಕ್ಕಳಾದ ನೀವು ದುರ್ಗತಿ ಮತ್ತು ಸದ್ಗತಿಯ ರಹಸ್ಯವನ್ನು ಅರ್ಥ ಮಾಡಿಕೊಂಡಿದ್ದೀರಾ. ಪರಮಾತ್ಮ ತಂದೆ ಮಕ್ಕಳಿಗೆ ದುರ್ಗತಿ ಮತ್ತು ಸದ್ಗತಿಯ ರಹಸ್ಯವನ್ನು ತಿಳಿಸಿದ್ದಾರೆ. ಈ ಸಮಯದಲ್ಲಿ ಎಲ್ಲರೂ ದುರ್ಗತಿಯ ಕಡೆ ಹೋಗುತ್ತಿದ್ದಾರೆ. ಮನುಷ್ಯರ ಮತ ದುರ್ಗತಿಯ ಕಡೆ ಕರೆದುಕೊಂಡು ಹೋಗುತ್ತದೆ. ಇಲ್ಲಿ ನಿಮಗೆ ಈಶ್ವರ ತಂದೆಯ ಮತ ಸಿಗುತ್ತಾ ಇದೆ. ಪರಮಾತ್ಮ ತಂದೆ ಈಶ್ವರಿಯ ಮತ ಮತ್ತು ಮನುಷ್ಯರ ಮತದ ವ್ಯತ್ಯಾಸವನ್ನು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಈಶ್ವರನ ಮತಕ್ಕೂ ಮನುಷ್ಯರ ಮತಕ್ಕೂ ಇರುವಂತಹ ಅಂತರದ ಬಗ್ಗೆ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ಮನುಷ್ಯರ ಮತ ನಮ್ಮನ್ನು ದುರ್ಗತಿಗೆ ಕರೆದುಕೊಂಡು ಹೋಗುತ್ತದೆ, ಈಶ್ವರನ ಮತ ಸದ್ಗತಿಗೆ ಕರೆದುಕೊಂಡು ಹೋಗುತ್ತದೆ ಅನ್ನುವ ಮಾತಿನ ವ್ಯತ್ಯಾಸವನ್ನು ತಂದೆ ತಿಳಿಸುತ್ತಾರೆ. ಪ್ರತಿಯೊಬ್ಬ ಮನುಷ್ಯರು ಸ್ವಯಂವನ್ನು ಕೇಳಿಕೊಳ್ಳಬೇಕು, ನಾನು ನರಕದ ನಿವಾಸಿಯಾಗಿದ್ದೇನೋ ಅಥವಾ ಸ್ವರ್ಗದ ನಿವಾಸಿಯಾಗಿದ್ದೇನೋ ಎಂದು. ಈಗ ಸ್ವರ್ಗದ ನಿವಾಸಿಯಾಗಲು ಸತ್ಯುಗ ಎಲ್ಲಿದೆ? ಆದರೆ ಮನುಷ್ಯರಿಗೆ ಯಾವ ಜ್ಞಾನದ ಮಾತಿನ ಬಗ್ಗೆಯೂ ಸ್ವಲ್ಪ ಕೂಡ ಗೊತ್ತಿಲ್ಲ. ಸತ್ಯುಗ ನಿಮ್ಮ ಕಲ್ಪನೆ ಆಗಿದೆ ಎಂದು ಜಗತ್ತಿನ ಜನ ತಿಳಿದುಕೊಂಡಿದ್ದಾರೆ. ಜಗತ್ತಿನಲ್ಲಿ ಅನೇಕ ಮತ ಇದೆ. ಅನೇಕ ಮತದಿಂದ ದುರ್ಗತಿ ಆಗುತ್ತದೆ. ಯಾವಾಗ ಜನ ಅನೇಕ ಮತದಂತೆ ನಡೆಯುತ್ತಾರೋ ಆಗ ದುರ್ಗತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಾರೆ. ಒಬ್ಬ ತಂದೆಯ ಮತದ ಮೂಲಕ ಸದ್ಗತಿ ಪ್ರಾಪ್ತಿಯಾಗುತ್ತದೆ. ಇಲ್ಲಿ ಬಹಳ ಒಳ್ಳೆಯ ಶ್ಲೋಗನ್ ಇದೆ. ಮನುಷ್ಯರು ಮನುಷ್ಯರನ್ನು ದುರ್ಗತಿಯ ಕಡೆ ಕರೆದುಕೊಂಡು ಹೋಗುತ್ತಾರೆ. ಒಬ್ಬ ಈಶ್ವರ ತಂದೆ ಎಲ್ಲರಿಗೂ ಸದ್ಗತಿಯನ್ನು ನೀಡುತ್ತಾರೆ ಅನ್ನುವುದು ಬಹಳ ಒಳ್ಳೆಯ ಶ್ಲೋಗನ್ ಆಗಿದೆ.
ನೀವೀಗ ಶುಭ ಮಾತನ್ನೇ ಮಾತನಾಡುತ್ತೀರಾ. ನೀವೀಗ ಒಬ್ಬ ಪರಮಾತ್ಮ ತಂದೆಯ ಮಹಿಮೆಯನ್ನು ಮಾಡುತ್ತೀರಾ. ಪರಮಾತ್ಮ ತಂದೆ ಸರ್ವರಿಗೂ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಸರ್ವರಿಗೂ ಸದ್ಗತಿಯನ್ನು ನೀಡುತ್ತಾರೆ. ಪರಮಾತ್ಮ ತಂದೆ ಮಕ್ಕಳಿಗೆ ಅನೇಕ ಬಾರಿ ತಿಳಿಸಿದ್ದಾರೆ, ನೀವೀಗ ಶಾಂತಿ ಯಾತ್ರೆಯನ್ನು ಮಾಡಬೇಕು, ಅಂದರೆ ನಿಮ್ಮ ಚಿತ್ರಗಳ ಯಾತ್ರೆಯನ್ನು ಮಾಡಬೇಕು. ನೀವೀಗ ಹೇಳಬೇಕು, ಸ್ವರ್ಗದ ರಚಯಿತ ಆದಂತಹ ಪರಮಾತ್ಮ ತಂದೆಯ ಮೂಲಕ ನಾವೀಗ ಇಂತಹ ಶ್ರೇಷ್ಠ ಪದವಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಿದ್ದೇವೆ. ಈಗ ನರಕದ ಅಂತಿಮ ಸಮಯ ಬರುತ್ತಿದೆ. ಜ್ಞಾನವನ್ನು ತಿಳಿಸಲು ನೀವು ಪರಿಶ್ರಮವನ್ನು ಪಡಬೇಕಾಗುತ್ತದೆ. ಏರೋಪ್ಲೇನ್ನ ಮೂಲಕ ನೀವು ಪಾಂಪ್ಲೆಂಟ್ ಅನ್ನು ಕೆಳಗಡೆ ಹಾರಿಸಬಹುದು. ನಾವೀಗ ಒಬ್ಬ ತಂದೆಯ ಮಹಿಮೆಯನ್ನು ಮಾಡುತ್ತೇವೆ. ಆ ಒಬ್ಬ ತಂದೆ ಸರ್ವರ ಸದ್ಗತಿದಾತ ಆಗಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನಾನೀಗ ನಿಮಗೆ ಸದ್ಗತಿಯನ್ನು ನೀಡುತ್ತೇನೆ. ಪುನಃ ನಿಮ್ಮನ್ನು ದುರ್ಗತಿಗೆ ಯಾರು ಕರೆದುಕೊಂಡು ಹೋಗುತ್ತಾರೆ? ನಿಮಗೆ ದುರ್ಗತಿಯನ್ನು ಯಾರು ನೀಡುತ್ತಾರೆ? ಹೇಳಲಾಗುತ್ತದೆ, ಅರ್ಧ ಕಲ್ಪ ಸ್ವರ್ಗ ಇರುತ್ತದೆ, ನಂತರ ಅರ್ಧ ಕಲ್ಪ ನರಕ ಇರುತ್ತದೆ. ರಾವಣ ರಾಜ್ಯ ಅಂದರೆ ಅಸುರಿ ರಾಜ್ಯ ಆಗಿದೆ. ಈ ಅಸುರಿ ರಾಜ್ಯದಲ್ಲಿ ನೀವೆಲ್ಲರೂ ಕೆಳಗಡೆ ಬೀಳುತ್ತಾ ಬರುತ್ತೀರಾ. ಈ ಅಸುರಿ ರಾಜ್ಯದಲ್ಲಿ ಎಲ್ಲರೂ ರಾವಣನ ಉಲ್ಟಾ ಮತದಂತೆ ನಡೆದು ಕೆಳಗಡೆ ಬೀಳುತ್ತಾ ಬರುತ್ತಾರೆ. ಪತಿತ ಪಾವನ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಆ ಒಬ್ಬ ತಂದೆ ನಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಆ ಒಬ್ಬ ತಂದೆಯ ಮೂಲಕ ನಾವೀಗ ವಿಶ್ವಕ್ಕೆ ಮಾಲೀಕರಾಗುತ್ತಿದ್ದೇವೆ. ಈಗ ಈ ಶರೀರದ ಬಗ್ಗೆ ಇರುವ ಮೋಹವನ್ನು ನಾವು ಸಮಾಪ್ತಿ ಮಾಡಿಕೊಳ್ಳಬೇಕು. ಒಂದು ವೇಳೆ ಹಂಸ ಮತ್ತು ಬಕಪಕ್ಷಿ ಒಟ್ಟಿಗೆ ಇದ್ದರೆ ಮೋಹ ಸಮಾಪ್ತಿಯಾಗಲು ಹೇಗೆ ಸಾಧ್ಯ? ಹಂಸ ಮತ್ತು ಬಕಪಕ್ಷಿ ಒಟ್ಟಿಗೆ ಇದ್ದರೆ ಮೋಹವನ್ನು ಸಮಾಪ್ತಿ ಮಾಡಿಕೊಳ್ಳಲು ಹೇಗೆ ಸಾಧ್ಯ? ಪ್ರತಿಯೊಬ್ಬರ ಮನೆಯ ವಾತಾವರಣವನ್ನು ನೋಡಬೇಕಾಗುತ್ತದೆ. ಪರಮಾತ್ಮ ತಂದೆ ಪ್ರತಿಯೊಬ್ಬರ ಮನೆಯ ವಾತಾವರಣವನ್ನು ನೋಡಿ ಮಕ್ಕಳಿಗೆ ಸಲಹೆಯನ್ನು ನೀಡುತ್ತಾರೆ. ಮಕ್ಕಳಲ್ಲಿ ಸಾಹಸ ಇದೆ. ನಾನು ನನ್ನ ಶರೀರದ ನಿರ್ವಹಣೆಯನ್ನು ಸ್ವಯಂ ಮಾಡಿಕೊಳ್ಳುತ್ತೇನೆ ಅನ್ನುವ ಸಾಹಸ ನಿಮ್ಮಲ್ಲಿ ಇದ್ದರೆ ನೀವು ಜಾಸ್ತಿ ಜಂಜಾಟದಲ್ಲಿ ಏಕೆ ಸಿಕ್ಕಿ ಹಾಕಿಕೊಳ್ಳುತ್ತೀರಾ? ಹೊಟ್ಟೆ ಜಾಸ್ತಿ ಊಟವನ್ನು ಬಯಸುವುದಿಲ್ಲ, ಹೊಟ್ಟೆಗೆ ಜಾಸ್ತಿ ಊಟ ಬೇಕಾಗಿಲ್ಲ. ನೀವೀಗ ಕೇವಲ 2 ರೊಟ್ಟಿಯನ್ನು ತಿನ್ನಿ, ಬೇರೆ ಯಾವ ಮಾತಿನ ಚಿಂತೆಯನ್ನು ನೀವು ಮಾಡಬೇಡಿ. ನೀವೀಗ ಸ್ವಯಂನ ಜೊತೆ ಸ್ವಯಂ ಪ್ರತಿಜ್ಞೆಯನ್ನು ಮಾಡಿಕೊಳ್ಳಿ. ನಾನು ಒಬ್ಬ ತಂದೆಯನ್ನು ನೆನಪು ಮಾಡಬೇಕು. ತಂದೆಯ ನೆನಪಿನ ಮೂಲಕ ನನ್ನ ಜೀವನದ ಸಂಪೂರ್ಣ ವಿಕರ್ಮ ವಿನಾಶ ಆಗಬೇಕು. ವಿಕರ್ಮವನ್ನು ವಿನಾಶ ಮಾಡಿಕೊಳ್ಳುವುದಕ್ಕೋಸ್ಕರ ನಾನು ತಂದೆಯನ್ನು ನೆನಪು ಮಾಡಬೇಕು. ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದು ಅಂದರೆ ನೀವು ಉದ್ಯೋಗ ವ್ಯವಹಾರವನ್ನು ಮಾಡುವುದನ್ನು ಬಿಡುವುದಲ್ಲ. ನೀವು ತಂದೆಯ ನೆನಪಿನ ಮೂಲಕ ವಿಕರ್ಮವನ್ನು ವಿನಾಶ ಮಾಡಿಕೊಳ್ಳುವುದಕ್ಕೋಸ್ಕರ ಉದ್ಯೋಗ ವ್ಯವಹಾರವನ್ನು ಮಾಡುವುದನ್ನು ಬಿಡಬಾರದು. ತಂದೆಯನ್ನು ನೆನಪು ಮಾಡಿ ಅಂದರೆ ಉದ್ಯೋಗ ವ್ಯವಹಾರವನ್ನು ಮಾಡುವುದನ್ನು ಬಿಡಿ ಎಂದು ಅರ್ಥ ಅಲ್ಲ. ನೀವು ಉದ್ಯೋಗ ವ್ಯವಹಾರವನ್ನು ಮಾಡದೇ ಇದ್ದರೆ ಹಣ ಎಲ್ಲಿಂದ ಬರಲು ಸಾಧ್ಯ?
ನೀವು ಭಿಕ್ಷೆಯನ್ನಂತೂ ಬೇಡುವುದಿಲ್ಲ. ಇದು ಪರಮಾತ್ಮ ತಂದೆಯ ಮನೆಯಾಗಿದೆ. ಶಿವ ತಂದೆಯ ಭಂಡಾರದಿಂದ ಇಲ್ಲಿ ನೀವೆಲ್ಲರೂ ಊಟವನ್ನು ಮಾಡುತ್ತೀರಾ. ಒಂದು ವೇಳೆ ನೀವು ಸೇವೆಯನ್ನು ಮಾಡದೇ ಇದ್ದರೆ ನೀವು ಫ್ರೀಯಾಗಿ ಶಿವ ತಂದೆಯ ಭಂಡಾರದಿಂದ ಊಟವನ್ನು ಮಾಡಿದಂತೆ, ಅಂದರೆ ನೀವು ಭಿಕ್ಷೆಯನ್ನು ಬೇಡಿ ಜೀವನವನ್ನು ನಡೆಸಿದಂತೆ. ನಂತರ ನೀವು 21 ಜನ್ಮದವರೆಗೂ ಸೇವೆಯನ್ನು ಮಾಡಬೇಕಾಗುತ್ತದೆ. ರಾಜರಿಂದ ಹಿಡಿದು ಬಿಕಾರಿಯವರೆಗಿನ ಪದವಿಯನ್ನು ಪಡೆದುಕೊಳ್ಳುವಂತಹ ಎಲ್ಲ ಆತ್ಮರು ಇಲ್ಲಿ ಇದ್ದಾರೆ. ಸತ್ಯುಗದಲ್ಲಂತೂ ಸದಾ ಸುಖ ಇರುತ್ತದೆ. ಈ ಕಲಿಯುಗದಲ್ಲಿ ಸದಾ ದುಃಖ ಇದೆ. ಸತ್ಯುಗದಲ್ಲಿ ಸದಾ ಸುಖ ಇದ್ದರೂ ಕೂಡ ಬೇರೆ ಬೇರೆ ಪದವಿಯಂತೂ ಇರುತ್ತದೆ ತಾನೆ. ಪರಮಾತ್ಮ ತಂದೆಯ ಜೊತೆಗೆ ನಾವೀಗ ಸಂಪೂರ್ಣ ಯೋಗವನ್ನು ಜೋಡಣೆ ಮಾಡಬೇಕು. ಪರಮಾತ್ಮ ತಂದೆಯ ಸೇವೆಯನ್ನು ಮಾಡಬೇಕು. ನಾವೀಗ ನಮ್ಮ ಮನಸ್ಸನ್ನು ಕೇಳಿಕೊಳ್ಳಬೇಕು, ನಾನು ಈಶ್ವರನ ಯಜ್ಞದ ಸೇವೆಯನ್ನು ಎಷ್ಟು ಸಮಯ ಮಾಡುತ್ತೇನೆ ಎಂದು ಸ್ವಯಂವನ್ನು ಕೇಳಿಕೊಳ್ಳಬೇಕು. ಶಿವ ತಂದೆಯ ಬಳಿ ನಮ್ಮೆಲ್ಲರ ಲೆಕ್ಕ ಅಂತೂ ಇದೆ ತಾನೆ. ಪರಮಾತ್ಮ ತಂದೆ ಸಾಕ್ಷಿಯಾಗಿ ಪ್ರತಿಯೊಂದು ಮಗುವಿನ ಲೆಕ್ಕವನ್ನು ನೋಡುತ್ತಾರೆ. ಮಕ್ಕಳ ನಡತೆ ಈ ರೀತಿ ಇದೆ. ಈ ನಡತೆಯ ಆಧಾರದಿಂದ ಮಕ್ಕಳು ಯಾವ ಪದವಿಯನ್ನು ಪಡೆದುಕೊಳ್ಳುತ್ತಾರೆ ಅನ್ನುವುದನ್ನು ಸಾಕ್ಷಿಯಾಗಿ ತಂದೆ ನೋಡುತ್ತಾರೆ. ಇಲ್ಲಿ ಈಗ ಮಕ್ಕಳಾದ ನೀವು ಸ್ವಯಂ ಅರ್ಥ ಮಾಡಿಕೊಳ್ಳಬಹುದು, ಶ್ರೀಮತದಂತೆ ನಡೆದರೆ ನಾವು ಇಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೇವೆ, ಶ್ರೀಮತದಂತೆ ನಡೆದೇ ಇದ್ದರೆ ನಾವು ಇಷ್ಟು ಕಡಿಮೆ ಪದವಿಯನ್ನು ಪಡೆದುಕೊಳ್ಳುತ್ತೇವೆ ಎಂದು. ಇದೆಲ್ಲ ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ನಿಮ್ಮ ಬಳಿ ಪ್ರದರ್ಶನದಲ್ಲಿ ಅನ್ಯ ಧರ್ಮದವರು ಕೂಡ ಜ್ಞಾನವನ್ನು ಕೇಳಲು ಬರುತ್ತಾರೆ. ನೀವು ಅನ್ಯ ಧರ್ಮದವರಿಗೂ ಕೂಡ ಹೇಳಬೇಕು, ಬೇಹದ್ದಿನ ತಂದೆಯ ಮೂಲಕ ಬೇಹದ್ದಿನ ಸುಖ ಶಾಂತಿಯ ಆಸ್ತಿ ಸಿಗುತ್ತದೆ ಎಂದು. ಬೇಹದ್ದಿನ ತಂದೆ ಶಾಂತಿಯ ದಾತ ಆಗಿದ್ದಾರೆ. ಪರಮಾತ್ಮ ತಂದೆಗೆ ಶಾಂತಿ ದೇವ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಜಡಚಿತ್ರ ಈಗ ನಿಮಗೆ ಶಾಂತಿಯನ್ನು ನೀಡಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮ್ಮ ಸ್ವಧರ್ಮವೇ ಶಾಂತಿಯಾಗಿದೆ. ನೀವೀಗ ಶಾಂತಿ ಧಾಮಕ್ಕೆ ಹೋಗಬೇಕು ಎಂದು ಬಯಸುತ್ತೀರಾ. ನೀವೀಗ ಹೇಳುತ್ತೀರಾ, ಶಿವತಂದೆ ನಮಗೆ ಶಾಂತಿಯನ್ನು ನೀಡಿ ಎಂದು. ಆಗ ಶಿವತಂದೆ ನಿಮಗೆ ಶಾಂತಿಯನ್ನು ಏಕೆ ನೀಡುವುದಿಲ್ಲ? ಶಿವತಂದೆ ಅವಶ್ಯವಾಗಿ ನಿಮಗೆ ಶಾಂತಿಯನ್ನು ನೀಡುತ್ತಾರೆ. ಮಕ್ಕಳಿಗೆ ತಂದೆ ಆಸ್ತಿಯನ್ನು ನೀಡುವುದಿಲ್ಲ ಏನು? ತಂದೆ ಮಕ್ಕಳಿಗೆ ಅವಶ್ಯವಾಗಿ ಆಸ್ತಿಯನ್ನು ನೀಡುತ್ತಾರೆ. ನೀವು ಹೇಳುತ್ತೀರಾ ಶಿವತಂದೆ ಸುಖವನ್ನು ನೀಡಿ ಎಂದು. ಪರಮಾತ್ಮ ತಂದೆ ಸ್ವರ್ಗವನ್ನು ಸ್ಥಾಪನೆ ಮಾಡುವಂತಹ ತಂದೆಯಾಗಿದ್ದಾರೆ. ಅಂದ ಮೇಲೆ ತಂದೆ ಮಕ್ಕಳಿಗೆ ಏಕೆ ಸುಖವನ್ನು ನೀಡುವುದಿಲ್ಲ? ತಂದೆ ಅವಶ್ಯವಾಗಿ ಮಕ್ಕಳಿಗೆ ಸುಖವನ್ನು ನೀಡುತ್ತಾರೆ. ನೀವು ಶಿವತಂದೆಯನ್ನು ನೆನಪು ಮಾಡುವುದಿಲ್ಲ. ನೀವು ಶಿವತಂದೆಯನ್ನು ಬೇಡುವುದೇ ಇಲ್ಲ. ಶಿವತಂದೆ ನನಗೆ ಸುಖ ಬೇಕು ಎಂದು ನೀವು ಬೇಡುವುದೇ ಇಲ್ಲ. ನೀವು ಬೇಡದೇ ಇದ್ದರೆ ತಂದೆ ಏಕೆ ಕೊಡುತ್ತಾರೆ? ಶಾಂತಿಯ ಸಾಗರ ಸ್ವಯಂ ಪರಮಾತ್ಮ ತಂದೆಯಾಗಿದ್ದಾರೆ. ನೀವು ಸುಖ ಬೇಕು ಎಂದು ಬಯಸುತ್ತೀರಾ? ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮೊದಲು ನಾನು ನಿಮಗೆ ಶಾಂತಿಯನ್ನು ನೀಡುತ್ತೇನೆ. ಮೊದಲು ನೀವು ಶಾಂತಿಧಾಮಕ್ಕೆ ಹೋಗುತ್ತೀರಾ, ನಂತರ ನೀವು ಸುಖದ ಜಗತ್ತಿನಲ್ಲಿ ಬರುತ್ತೀರಾ. ಮೊಟ್ಟ ಮೊದಲು ಯಾರೆಲ್ಲ ಈ ಸೃಷ್ಟಿಗೆ ಬರುತ್ತಾರೋ ಅವರು ಸುಖವನ್ನು ಪಡೆದುಕೊಳ್ಳುತ್ತಾರೆ. ಯಾರೆಲ್ಲ ಲೇಟಾಗಿ ಈ ಸೃಷ್ಟಿಗೆ ಬರುತ್ತಾರೋ ಅವರು ಸುಖವನ್ನು ಬೇಡುವುದೇ ಇಲ್ಲ. ಯಾರು ಲೇಟಾಗಿ ಈ ಸೃಷ್ಟಿಗೆ ಬರುತ್ತಾರೋ ಅವರಿಗೆ ಸುಖವನ್ನು ಬೇಡಲು ಬರುವುದೇ ಇಲ್ಲ.
ಅವರು ಕೇವಲ ಮುಕ್ತಿ ಬೇಕು ಎಂದು ಬೇಡುತ್ತಾರೆ. ಮೊದಲು ಎಲ್ಲರೂ ಮುಕ್ತಿಗೆ ಹೋಗುತ್ತೀರಾ? ಮುಕ್ತಿಧಾಮದಲ್ಲಿ ದುಃಖ ಅಂತೂ ಇರುವುದಿಲ್ಲ, ನಿಮಗೆ ಗೊತ್ತಿದೆ. ನಾವೆಲ್ಲರೂ ಮುಕ್ತಿಧಾಮಕ್ಕೆ ಹೋಗಿ ನಂತರ ಜೀವನ್ ಮುಕ್ತಿಯಲ್ಲಿ ಬರುತ್ತೇವೆ. ಇನ್ನು ಉಳಿದ ಎಲ್ಲ ಆತ್ಮರು ಮುಕ್ತಿಧಾಮಕ್ಕೆ ಹೋಗುತ್ತಾರೆ. ಈ ಸಮಯಕ್ಕೆ ವಿನಾಶದ ಸಮಯ ಎಂದು ಕರೆಯಲಾಗುತ್ತದೆ. ಈಗ ಎಲ್ಲರ ಲೆಕ್ಕಾಚಾರ ಚುಕ್ತ ಆಗುತ್ತದೆ. ಪ್ರಾಣಿಗಳಿಗೂ ಕೂಡ ಲೆಕ್ಕಾಚಾರ ಇದೆ. ಕೆಲವೊಂದು ಪ್ರಾಣಿ ರಾಜರ ಬಳಿ ಇರುತ್ತದೆ. ರಾಜರ ಬಳಿ ಇರುವಂತಹ ಪ್ರಾಣಿಗೆ ಎಷ್ಟು ಚೆನ್ನಾಗಿ ಪಾಲನೆ ಸಿಗುತ್ತದೆ. ರೇಸ್ನ ಕುದುರೆಯನ್ನು ಎಷ್ಟು ಚೆನ್ನಾಗಿ ಪಾಲನೆ ಮಾಡುತ್ತಾರೆ. ಏಕೆಂದರೆ ಯಾವ ಕುದುರೆ ತೀಕ್ಷ್ಣವಾಗಿ ಓಡುತ್ತದೆಯೋ ಆ ಕುದುರೆಯ ಮೂಲಕ ಬಹಳ ಚೆನ್ನಾಗಿ ಸಂಪಾದನೆ ಆಗುತ್ತದೆ. ಮಾಲೀಕ ಅಂತಹ ಕುದುರೆಯನ್ನು ಅವಶ್ಯವಾಗಿ ಪ್ರೀತಿ ಮಾಡುತ್ತಾರೆ. ಇದೆಲ್ಲವೂ ಕೂಡ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಸತ್ಯಯುಗದಲ್ಲಿ ಇಂತಹ ಮಾತು ಇರುವುದೇ ಇಲ್ಲ. ಈ ರೇಸ್ ಮುಂತಾದದ್ದು ನಂತರ ಪ್ರಾರಂಭ ಆಗುತ್ತದೆ. ದ್ವಾಪರ ಯುಗದ ನಂತರ ಈ ರೇಸ್ ಮುಂತಾದದ್ದು ಪ್ರಾರಂಭ ಆಗಿದೆ. ಈ ಸಂಪೂರ್ಣ ನಾಟಕ ಮಾಡಿ ಮಾಡಲ್ಪಟ್ಟಂತಹ ಆಟ ಆಗಿದೆ. ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನು ನೀವೀಗ ಸಂಪೂರ್ಣ ಅರ್ಥ ಮಾಡಿಕೊಂಡಿದ್ದೀರಾ. ಸತ್ಯಯುಗದ ಆದಿಯಲ್ಲಿ ಮನುಷ್ಯರ ಸಂಖ್ಯೆ ಬಹಳಷ್ಟು ಕಡಿಮೆ ಇರುತ್ತದೆ. ನಾವೀಗ ಇಡೀ ವಿಶ್ವದ ಮೇಲೆ ರಾಜ್ಯವನ್ನು ಆಡುತ್ತೇವೆ. ಪ್ರತಿಯೊಬ್ಬರೂ ಅರ್ಥ ಮಾಡಿಕೊಳ್ಳಬಹುದು, ನಾನು ರಾಜ ಆಗುತ್ತೇನೋ ಅಥವಾ ಇಲ್ಲವೋ ಎಂದು, ನಾನು ಅನೇಕರ ಕಲ್ಯಾಣವನ್ನು ಮಾಡುತ್ತಿದ್ದೇನೋ ಅಥವಾ ಇಲ್ಲವೋ ಎಂದು ನೀವು ಸ್ವಯಂ ಅರ್ಥ ಮಾಡಿಕೊಳ್ಳಬಹುದು. ಈಗ ಪರಮಾತ್ಮ ತಂದೆ ನಮಗೆ ಸಿಕ್ಕಿದ್ದಾರೆ ಅಂದ ಮೇಲೆ ನೀವು ಪರಿಶ್ರಮವನ್ನು ಪಡಬೇಕು. ಜಗತ್ತಿನ ಜನ ಪರಸ್ಪರ ಜಗಳ ಮಾಡುತ್ತಿರುತ್ತಾರೆ, ಹೊಡೆದಾಡುತ್ತಿರುತ್ತಾರೆ. ವಿನಾಶಕ್ಕೋಸ್ಕರ ಎಂತೆಂತಹ ವಸ್ತುವನ್ನು ನಿರ್ಮಾಣ ಮಾಡುತ್ತಾರೆ, ಎಂತೆಂತಹ ಬಾಂಬ್ಸ್ ಅನ್ನು ನಿರ್ಮಾಣ ಮಾಡುತ್ತಾರೆ ಅಂದರೆ ಆ ಬಾಂಬ್ಸ್ನ ಮೂಲಕ ಬೆಂಕಿ ಹತ್ತುತ್ತದೆ. ಈ ಬಿದಿರಿನ ಕಾಡಿಗೆ ಬೆಂಕಿ ಹತ್ತುತ್ತದೆ. ಬಿದಿರಿನ ಕಾಡಿಗೆ ಬೆಂಕಿ ಹತ್ತಲು ಬಹಳ ಸಮಯ ಬೇಕಾಗುವುದಿಲ್ಲ. ಬೆಂಕಿಯನ್ನು ಆರಿಸುವಂತವರು ಅಂತಿಮ ಸಮಯದಲ್ಲಿ ಯಾರೂ ಇರುವುದಿಲ್ಲ. ಅನೇಕ ಬಾಂಬ್ಸ್ ಅನ್ನು ನಿರ್ಮಾಣ ಮಾಡುತ್ತಾರೆ. ಆ ಬಾಂಬ್ಸ್ ನಲ್ಲಿ ವಿಷದ ಅನಿಲವನ್ನು ಸೇರಿಸುತ್ತಾರೆ. ಯಾವಾಗ ವಿಷದ ಅನಿಲ ವಾತಾವರಣದಲ್ಲಿ ಹರಡುತ್ತದೆಯೋ ಆಗ ಎಲ್ಲರ ಜೀವನ ಸಮಾಪ್ತಿಯಾಗುತ್ತದೆ. ಅಂದರೆ ಎಲ್ಲರೂ ಸಾಯುತ್ತಾರೆ. ಈಗ ಸಾವು ಸಮ್ಮುಖದಲ್ಲೇ ನಿಂತಿದೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಪರಮಾತ್ಮ ತಂದೆಯಿಂದ ಆಸ್ತಿಯನ್ನು ಪಡೆದುಕೊಳ್ಳಬೇಕು ಎಂದು ಬಯಸಿದರೆ ನೀವು ಪರಿಶ್ರಮವನ್ನು ಪಡಬೇಕು. ನೀವೀಗ ಹೆಚ್ಚು ಉದ್ಯೋಗ ವ್ಯವಹಾರದ ಬಂಧನದಲ್ಲಿ ಸಿಕ್ಕಿ ಹಾಕಿಕೊಳ್ಳಬಾರದು. ನೀವು ಜಾಸ್ತಿ ಉದ್ಯೋಗ ವ್ಯವಹಾರದ ಬಂಧನದಲ್ಲಿ ಸಿಕ್ಕಿ ಹಾಕಿಕೊಂಡರೆ ಉದ್ಯೋಗದ ಬಗ್ಗೆ ಬಹಳ ಚಿಂತೆಯನ್ನು ಮಾಡಬೇಕಾಗುತ್ತದೆ. ಪರಮಾತ್ಮ ತಂದೆ ಈ ಬ್ರಹ್ಮ ತಂದೆಯನ್ನು ಕೂಡ ಉದ್ಯೋಗ ವ್ಯವಹಾರದಿಂದ ಮುಕ್ತ ಮಾಡಿದರು. ಈ ಜಗತ್ತು ಚೀಚಿ ಜಗತ್ತಾಗಿದೆ. ಈಗ ಮಕ್ಕಳಾದ ನೀವು ಶಿವ ತಂದೆಯನ್ನು ನೆನಪು ಮಾಡಬೇಕು. ತಂದೆಯ ನೆನಪಿನ ಮೂಲಕ ನಿಮ್ಮ ವಿಕರ್ಮ ವಿನಾಶ ಆಗಬೇಕು ಮತ್ತು ತಂದೆಯ ನೆನಪಿನ ಮೂಲಕ ತಂದೆಯ ಮೂಲಕ ನೀವು ಆಸ್ತಿಯನ್ನು ಪಡೆದುಕೊಳ್ಳಬೇಕು. ನೀವೀಗ ಬಹಳ ಪ್ರೀತಿಯಿಂದ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಲಕ್ಷ್ಮೀ ನಾರಾಯಣ ಆಗುವುದೇ ನಮ್ಮ ಗುರಿ ಉದ್ದೇಶ ಆಗಿದೆ. ಬಲೆ ನಾವು ಭಕ್ತಿ ಮಾರ್ಗದಲ್ಲಿ ಲಕ್ಷ್ಮೀ ನಾರಾಯಣರ ಪೂಜೆಯನ್ನು ಮಾಡುತ್ತಿದ್ದೆವು, ಆದರೆ ನಾವೇ ಲಕ್ಷ್ಮೀ ನಾರಾಯಣ ಆಗುತ್ತೇವೆ ಎಂದು ಭಕ್ತಿ ಮಾರ್ಗದಲ್ಲಿ ನಮಗೆ ಗೊತ್ತಿರಲಿಲ್ಲ. ನಿನ್ನೆ ನಾವು ಪೂಜಾರಿಗಳಾಗಿದ್ದೆವು, ಇಂದು ನಾವು ಪೂಜ್ಯರಾಗುತ್ತಿದ್ದೇವೆ. ಈಗ ಪರಮಾತ್ಮ ತಂದೆ ಬಂದಿದ್ದಾರೆ ಅಂದ ಮೇಲೆ ನಾವು ಪೂಜೆಯನ್ನು ಮಾಡುವುದನ್ನು ಬಿಟ್ಟಿದ್ದೇವೆ.
ಈಗ ವಿನಾಶ ಮತ್ತು ಸ್ಥಾಪನೆಯ ಸಾಕ್ಷಾತ್ಕಾರವನ್ನು ಪರಮಾತ್ಮ ತಂದೆ ಮಕ್ಕಳಿಗೆ ಮಾಡಿಸಿದ್ದಾರೆ. ಈಗ ನಾವು ವಿಶ್ವಕ್ಕೆ ಮಾಲೀಕರಾಗುತ್ತೇವೆ. ಈಗ ಈ ಸಂಪೂರ್ಣ ಜಗತ್ತೇ ಸಮಾಪ್ತಿಯಾಗುತ್ತದೆ ಅಂದ ಮೇಲೆ ನಾವೇಕೆ ಪರಮಾತ್ಮ ತಂದೆಯನ್ನು ನೆನಪು ಮಾಡಬಾರದು? ಆಂತರ್ಯದಲ್ಲಿ ಒಬ್ಬ ತಂದೆಯ ಮಹಿಮೆಯನ್ನು ಮಾಡುತ್ತಿರಬೇಕು. ಬಾಬಾ, ನೀವು ಎಷ್ಟೊಂದು ಮಧುರ ಆಗಿದ್ದೀರಾ ಎಂದು ಪರಮಾತ್ಮ ತಂದೆಗೆ ಮಹಿಮೆಯನ್ನು ಮಾಡಬೇಕು. ನಿಮಗೆ ಗೊತ್ತಿದೆ, ಸರ್ವ ಆತ್ಮರಿಗೂ ತಂದೆ ಒಬ್ಬ ಪರಮಾತ್ಮ ಆಗಿದ್ದಾರೆ. ಆ ತಂದೆಯ ಮೂಲಕ ನಮಗೆ ಆಸ್ತಿ ಸಿಗುತ್ತದೆ. ಭಕ್ತಿ ಮಾರ್ಗದಲ್ಲಿ ಎಲ್ಲರೂ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಿದ್ದರು. ಶಿವತಂದೆ ಪರಮಧಾಮದಲ್ಲಿ ನಿವಾಸವನ್ನು ಮಾಡುವಂತಹ ತಂದೆಯಾಗಿದ್ದಾರೆ. ಆದ್ದರಿಂದ ಶಿವತಂದೆಯ ಚಿತ್ರ ಕೂಡ ಇದೆ. ಒಂದು ವೇಳೆ ಶಿವತಂದೆ ಈ ಸೃಷ್ಟಿಗೆ ಬರದೇ ಇದ್ದಿದ್ದರೆ ಶಿವತಂದೆಯ ಚಿತ್ರ ಏಕೆ ಇರುತ್ತಿತ್ತು? ಶಿವ ಜಯಂತಿಯನ್ನು ನೀವು ಏಕೆ ಆಚರಣೆ ಮಾಡುತ್ತಿದ್ದೀರಿ? ಪರಮಾತ್ಮ ತಂದೆಗೆ ಪರಂಪಿತಾ ಪರಮಾತ್ಮ ಎಂದು ಕರೆಯಲಾಗುತ್ತದೆ. ಇನ್ನು ಉಳಿದವರಿಗೆ ಮನುಷ್ಯರು ಅಥವಾ ದೇವತೆಗಳು ಎಂದು ಕರೆಯಲಾಗುತ್ತದೆ. ಮೊದಲು ಆದಿ ಸನಾತನ ದೇವಿ ದೇವತಾ ಧರ್ಮ ಇತ್ತು, ನಂತರ ಉಳಿದ ಧರ್ಮಗಳು ಸ್ಥಾಪನೆ ಆಯಿತು. ಇಂತಹ ಪರಮಾತ್ಮ ತಂದೆಯನ್ನು ನೀವೀಗ ಎಷ್ಟೊಂದು ಪ್ರೀತಿಯಿಂದ ನೆನಪು ಮಾಡಬೇಕು. ಭಕ್ತಿ ಮಾರ್ಗದಲ್ಲಿ ನೀವು ಬಹಳಷ್ಟು ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತೀರಾ. ಆದರೆ ಪರಮಾತ್ಮ ತಂದೆಯ ಮಹಿಮೆಯ ಬಗ್ಗೆ ನಿಮಗೆ ಗೊತ್ತಿರಲಿಲ್ಲ. ಭಕ್ತಿ ಮಾರ್ಗದಲ್ಲಿ ನೀವು ಪರಮಾತ್ಮ ತಂದೆಯನ್ನು ಬಹಳಷ್ಟು ಕೂಗಿ ಕರೆಯುತ್ತೀರಾ, ಆದರೆ ಪರಮಾತ್ಮ ತಂದೆ ಯಾರಾಗಿದ್ದಾರೆ ಅನ್ನುವ ಮಾತಿನ ಅರ್ಥ ನಿಮಗೆ ಸ್ವಲ್ಪ ಕೂಡ ಗೊತ್ತಿರಲಿಲ್ಲ. ಈಗ ಪರಮಾತ್ಮ ತಂದೆ ಬಂದಿದ್ದಾರೆ ಅಂದ ಮೇಲೆ ನೀವೀಗ ಪರಮಾತ್ಮ ತಂದೆಗೆ ಮಹಿಮೆಯನ್ನು ಮಾಡುತ್ತೀರಾ. ಪರಮಾತ್ಮ ತಂದೆಯ ಬಗ್ಗೆ ನೀವೀಗ ಬಹಳಷ್ಟು ಮಹಿಮೆಯನ್ನು ಮಾಡುತ್ತೀರಾ. ಪರಮಾತ್ಮ ತಂದೆಗೆ ಬಹಳಷ್ಟು ಮಹಿಮೆ ಇದೆ. ಒಬ್ಬ ತಂದೆಗೆ ನೀವು ಇಷ್ಟೊಂದು ಮಹಿಮೆಯನ್ನು ಏಕೆ ಮಾಡುತ್ತೀರಾ? ಪರಮಾತ್ಮ ತಂದೆಗೆ ನೀವು ಏನೆಂದು ಮಹಿಮೆಯನ್ನು ಮಾಡುತ್ತೀರಾ? ಪರಮಾತ್ಮ ತಂದೆಗೆ ನೀವೇ ಕೃಷ್ಣ ಆಗಿದ್ದೀರಾ, ನೀವೇ ವ್ಯಾಸ ಆಗಿದ್ದೀರಾ, ನೀವು ಇಂತಹ ದೇವತೆ ಆಗಿದ್ದೀರಾ, ಅಂತಹ ದೇವತೆ ಆಗಿದ್ದೀರಾ ಎಂದು ಹೇಳುವುದು ಪರಮಾತ್ಮ ತಂದೆಗೆ ನಿಂದನೆಯನ್ನು ಮಾಡಿದಂತೆ. ಪರಮಾತ್ಮ ತಂದೆ ಮಕ್ಕಳಿಗೆ ಎಷ್ಟೊಂದು ಉಪಕಾರವನ್ನು ಮಾಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾಟಕದ ಅನುಸಾರ ನೀವೆಲ್ಲರೂ ನನಗೆ ಅಪಕಾರವನ್ನು ಮಾಡುತ್ತೀರಾ, ನಾನು ಬಂದು ಸರ್ವರಿಗೂ ಉಪಕಾರವನ್ನು ಮಾಡುತ್ತೇನೆ, ಅಂದರೆ ಸರ್ವರಿಗೂ ಸದ್ಗತಿಯನ್ನು ನೀಡುತ್ತೇನೆ. ಪರಮಾತ್ಮ ತಂದೆ ಬಂದಿರುವುದೇ ಹೊಸ ಜಗತ್ತನ್ನು ಸ್ಥಾಪನೆ ಮಾಡುವುದಕ್ಕೋಸ್ಕರ. ಇದು ಸೋಲು ಮತ್ತು ಗೆಲುವಿನ ಆಟ ಆಗಿದೆ. 5000 ವರ್ಷದ ಈ ನಾಟಕ ಇದೇ ರೀತಿ ಮಾಡಲ್ಪಟ್ಟಿದೆ. ಇದು ಮಾಡಿ ಮಾಡಲ್ಪಟ್ಟಂತಹ 5000 ವರ್ಷದ ನಾಟಕ ಆಗಿದೆ. ಈ ನಾಟಕದಲ್ಲಿ ಸ್ವಲ್ಪ ಕೂಡ ಅಂತರ ಆಗಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ಈ ನಾಟಕದ ರಹಸ್ಯವನ್ನು ತಿಳಿಸಲು ಸಾಧ್ಯ ಇಲ್ಲ. ಮನುಷ್ಯರು ಅನೇಕ ಮತವನ್ನು ನೀಡುತ್ತಾರೆ. ಈ ಸಮಯದಲ್ಲಿ ಜಗತ್ತಿನಲ್ಲಿ ಮನುಷ್ಯರ ಅನೇಕ ಮತ ಇದೆ. ಮನುಷ್ಯರು ಅನೇಕ ಪ್ರಕಾರದ ಮತವನ್ನು ನೀಡುತ್ತಿರುತ್ತಾರೆ. ದೇವತೆಗಳ ಮತ ಇಲ್ಲಿ ಯಾರಿಗೂ ಪ್ರಾಪ್ತಿಯಾಗಲು ಸಾಧ್ಯ ಇಲ್ಲ. ಈ ಕಲಿಯುಗದಲ್ಲಿ ಇರುವಂತದ್ದು ಮನುಷ್ಯರ ಮತ ಆಗಿದೆ.
ಪ್ರತಿಯೊಬ್ಬರು ತಮ್ಮ ಬುದ್ಧಿಯ ಆಧಾರದಿಂದ ಯಾವುದಾದರೂ ಒಂದು ಮತವನ್ನು ಹೇಳುತ್ತಿರುತ್ತಾರೆ. ಈಗ ನೀವು ಯಾರನ್ನೂ ಕೂಡ ನೆನಪು ಮಾಡಬಾರದು. ನೀವೀಗ ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ಆತ್ಮರಾದ ನೀವು ಒಬ್ಬ ತಂದೆಯನ್ನೇ ನೆನಪು ಮಾಡುತ್ತಿರಬೇಕು. ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ನೀವು ಪರಿಶ್ರಮವನ್ನು ಪಡಬೇಕು. ಹೇಗೆ ಭಕ್ತಿ ಮಾರ್ಗದಲ್ಲಿ ನೀವು ಪರಿಶ್ರಮವನ್ನು ಪಡುತ್ತಾ ಬಂದಿದ್ದೀರಾ? ಬಹಳಷ್ಟು ಶ್ರದ್ಧೆಯಿಂದ ಭಕ್ತಿಯನ್ನು ಮಾಡುತ್ತಾರೆ. ಭಕ್ತರು ಬಹಳಷ್ಟು ಶ್ರದ್ಧೆಯಿಂದ ಭಕ್ತಿಯನ್ನು ಮಾಡುತ್ತಾರೆ. ಹೇಗೆ ಅವರು ಭಕ್ತರಾಗಿದ್ದಾರೋ ಅದೇ ರೀತಿ ನೀವು ಜ್ಞಾನಿಗಳಾಗಿದ್ದೀರಾ. ಭಕ್ತಿ ಮಾರ್ಗದಲ್ಲಿ ಹೇಗೆ ಭಕ್ತರು ಪರಿಶ್ರಮವನ್ನು ಪಡುತ್ತಾರೋ ಅದೇ ರೀತಿ ನೀವೀಗ ಜ್ಞಾನ ಮಾರ್ಗದಲ್ಲಿ ಪರಿಶ್ರಮವನ್ನು ಪಡುತ್ತೀರಾ. ಭಕ್ತರು ಕಡಿಮೆ ಪರಿಶ್ರಮವನ್ನು ಪಡುತ್ತಾರೇನು? ಇಲ್ಲ, ಭಕ್ತರು ಬಹಳಷ್ಟು ಜಾಸ್ತಿ ಪರಿಶ್ರಮವನ್ನು ಪಡುತ್ತಾರೆ. ಗುರುಗಳು ಹೇಳುತ್ತಾರೆ, ದಿನದಲ್ಲಿ 100 ಬಾರಿ ಮಾಲೆಯನ್ನು ಜಪ ಮಾಡಿ ಎಂದು. ಕುಟೀರದಲ್ಲಿ ಕುಳಿತುಕೊಂಡು 100 ಬಾರಿ ಮಾಲೆಯನ್ನು ಜಪ ಮಾಡಿ ಎಂದು ಗುರುಗಳು ಹೇಳಿದರೆ ಭಕ್ತರು ಕುಟೀರದಲ್ಲಿ ಕುಳಿತು 100 ಬಾರಿ ಮಾಲೆಯನ್ನು ಜಪ ಮಾಡುತ್ತಾರೆ. ಮಾಲೆಯನ್ನು ಜಪ ಮಾಡುತ್ತಾ ಮಾಡುತ್ತಾ ಅನೇಕ ಗಂಟೆಗಳೇ ಕಳೆದು ಹೋಗುತ್ತದೆ. 100 ಬಾರಿ ಮಾಲೆಯನ್ನು ಜಪ ಮಾಡಲು ಅನೇಕ ಗಂಟೆಗಳೇ ಬೇಕಾಗುತ್ತದೆ. ಹೆಚ್ಚಾಗಿ ರಾಮ ರಾಮ ಎಂದು ಹೇಳುತ್ತಾ ಮಾಲೆಯನ್ನು ಜಪ ಮಾಡುತ್ತಿರುತ್ತಾರೆ. ಇಲ್ಲಿ ನೀವು ಕೇವಲ ಒಬ್ಬ ತಂದೆಯನ್ನು ನೆನಪು ಮಾಡಬೇಕು. ಬಹಳ ಪ್ರೀತಿಯಿಂದ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಪರಮಾತ್ಮ ತಂದೆ ಮಧುರಾತಿ ಮಧುರ ತಂದೆಯಾಗಿದ್ದಾರೆ. ಮಧುರಾತಿ ಮಧುರ ತಂದೆ ಮಕ್ಕಳಿಗೆ ಕೇವಲ ತಿಳಿಸುತ್ತಾರೆ, ನೀವು ತಂದೆಯಾದ ನನ್ನನ್ನು ನೆನಪು ಮಾಡಿ ಮತ್ತು ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಿ. ಯಾರು ಸ್ವಯಂ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೋ ಅವರು ಅನ್ಯರಿಗೂ ಕೂಡ ತಂದೆಯನ್ನು ನೆನಪು ಮಾಡುವ ಮಾರ್ಗವನ್ನು ತೋರಿಸುತ್ತಾರೆ. ಪರಮಾತ್ಮ ತಂದೆಯ ಸಮಾನ ಅತಿ ಮಧುರರು ಈ ಜಗತ್ತಿನಲ್ಲಿ ಬೇರೆ ಯಾರೂ ಇರಲು ಸಾಧ್ಯ ಇಲ್ಲ. ಕಲ್ಪದ ನಂತರ ನಮಗೆ ಇಂತಹ ಮಧುರ ತಂದೆ ಸಿಕ್ಕಿದ್ದಾರೆ. ಇಂತಹ ಮಧುರ ತಂದೆಯನ್ನು ನೀವೇಕೆ ಮರೆಯುತ್ತೀರಾ ಅನ್ನುವುದು ತಂದೆಗೆ ಗೊತ್ತೇ ಇಲ್ಲ. ಪರಮಾತ್ಮ ತಂದೆ ಸ್ವರ್ಗದ ರಚಯಿತ ಆಗಿದ್ದಾರೆ. ನೀವೀಗ ಅವಶ್ಯವಾಗಿ ಸ್ವರ್ಗಕ್ಕೆ ಮಾಲೀಕರಾಗುತ್ತೀರಾ. ಆದರೆ ಆತ್ಮದ ಕಲ್ಮಶವನ್ನು ಸಮಾಪ್ತಿ ಮಾಡಿಕೊಳ್ಳುವುದಕ್ಕೋಸ್ಕರ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಪರಮಾತ್ಮ ತಂದೆಯನ್ನು ನೆನಪು ಮಾಡದೇ ಇರುವಂತಹ ಅಂತಹ ಯಾವ ಕಷ್ಟ ನಿಮ್ಮ ಜೀವನದಲ್ಲಿ ಇದೆ ಎಂದು ತಂದೆ ಕೇಳುತ್ತಾರೆ. ನಿಮ್ಮ ಜೀವನದಲ್ಲಿ ಅಂತಹ ಯಾವ ಕಷ್ಟ ಬಂದಿದೆ, ಯಾವ ಕಷ್ಟದ ಕಾರಣ ನಿಮಗೆ ತಂದೆಯ ನೆನಪು ಬರುತ್ತಿಲ್ಲ ಅನ್ನುವ ಕಾರಣವನ್ನು ತಿಳಿಸಿ. ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದು ನಿಮಗೆ ಅಷ್ಟೊಂದು ಕಷ್ಟದ ಮಾತಾಗಿದೆ ಏನು ಎಂದು ತಂದೆ ಕೇಳುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅದೃಷ್ಟಶಾಲಿ ನಕ್ಷತ್ರ ಆದಂತಹ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಶರೀರ ನಿರ್ವಹಣೆಗೋಸ್ಕರ ಅವಶ್ಯವಾಗಿ ಕರ್ಮವನ್ನು ಮಾಡಬೇಕು. ಆದರೆ ಬಹಳಷ್ಟು ಜಂಜಾಟದಲ್ಲಿ ಸಿಕ್ಕಿ ಹಾಕಿಕೊಳ್ಳಬಾರದು. ಪರಮಾತ್ಮ ತಂದೆಯ ನೆನಪನ್ನೇ ಮರೆಯುವಷ್ಟು ಉದ್ಯೋಗ ವ್ಯವಹಾರದ ಚಿಂತೆಯನ್ನು ಮಾಡಬಾರದು. ಉದ್ಯೋಗ ವ್ಯವಹಾರದ ಚಿಂತೆಯನ್ನು ಬಹಳಷ್ಟು ಜಾಸ್ತಿ ಮಾಡುತ್ತಾ ತಂದೆಯ ನೆನಪನ್ನು ಮರೆತು ಬಿಡಬಾರದು. ಸೆಕೆಂಡ್ ಪಾಯಿಂಟ್, ಅನೇಕ ಮನುಷ್ಯರ ಮತವನ್ನು ಬಿಟ್ಟು ಒಬ್ಬ ತಂದೆಯ ಮತದಂತೆ ನಡೆಯಬೇಕು. ಒಬ್ಬ ತಂದೆಯ ಮಹಿಮೆಯ ಗುಣಗಾಯನವನ್ನು ಮಾಡಬೇಕು. ಒಬ್ಬ ತಂದೆಯನ್ನೇ ಪ್ರೀತಿ ಮಾಡಬೇಕು. ಇನ್ನು ಉಳಿದ ಎಲ್ಲಾ ವ್ಯಕ್ತಿಗಳ ಬಗ್ಗೆ ಇರುವ ಮೋಹವನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು. ಇಂದಿನ ವರದಾನ ಆಗಿದೆ ಬೇಹದ್ದಿನ ವೈರಾಗ್ಯ ವೃತ್ತಿಯ ಮೂಲಕ ಹಳೆಯ ಸಂಸ್ಕಾರದ ದಾಳಿಯಿಂದ ಸ್ವಯಂನ ರಕ್ಷಣೆಯನ್ನು ಮಾಡಿಕೊಳ್ಳುವಂತಹ ಮಾಸ್ಟರ್ ಜ್ಞಾನ ಸ್ವರೂಪರಾಗಿ ಹಳೆಯ ಸಂಸ್ಕಾರದ ಕಾರಣ ಸೇವೆಯಲ್ಲಿ ಅಥವಾ ಸಂಬಂಧ ಸಂಪರ್ಕದಲ್ಲಿ ವಿಘ್ನ ಬರುತ್ತದೆ. ಸಂಸ್ಕಾರವೇ ಭಿನ್ನ ಭಿನ್ನ ರೂಪದಿಂದ ನಮ್ಮನ್ನು ತನ್ನ ಕಡೆ ಆಕರ್ಷಣೆ ಮಾಡುತ್ತದೆ. ಎಲ್ಲಿ ಯಾವುದಾದರೂ ಒಂದು ಪ್ರಕಾರದ ಆಕರ್ಷಣೆ ಇದೆಯೋ ಅಲ್ಲಿ ವೈರಾಗ್ಯ ಇರಲು ಸಾಧ್ಯ ಇಲ್ಲ. ಸಂಸ್ಕಾರದಲ್ಲಿ ಗುಪ್ತ ರೂಪದಲ್ಲಿರುವಂತಹ ಆಕರ್ಷಣೆಯ ಅಂಶ ಸಮಯಕ್ಕನುಸಾರವಾಗಿ ವಂಶದ ರೂಪವನ್ನು ತೆಗೆದುಕೊಳ್ಳುತ್ತದೆ. ಆ ವಂಶ ನಮ್ಮನ್ನು ಪರವಶ ಮಾಡಿಕೊಳ್ಳುತ್ತದೆ. ಆದ್ದರಿಂದ ಜ್ಞಾನ ಸ್ವರೂಪರಾಗಿ ಬೇಹದ್ದಿನ ವೈರಾಗ್ಯ ವೃತ್ತಿಯ ಮೂಲಕ ಹಳೆಯ ಸಂಸ್ಕಾರದ ದಾಳಿಯಿಂದ ಮುಕ್ತಾಗಿ, ಹಳೆಯ ಸಂಬಂಧದ ದಾಳಿಯಿಂದ ಮುಕ್ತಾಗಿ, ಹಳೆಯ ಪದಾರ್ಥಗಳ ದಾಳಿಯಿಂದ ಮುಕ್ತಾಗಿ ಆಗ ಸುರಕ್ಷಿತರಾಗಿರುತ್ತೀರಾ. ಇಂದಿನ ಶ್ಲೋಗನ್ ಆಗಿದೆ, ಮಾಯೆಯಿಂದ ನಿರ್ಭಯರಾಗಿ ಮತ್ತು ಪರಸ್ಪರರ ಸಂಬಂಧದಲ್ಲಿ ನಮ್ರರಾಗಿ. ಅನ್ಯರ ಜೊತೆಗೆ ಸಂಬಂಧವನ್ನು ನಿಭಾಯಿಸುವಾಗ ನಾವು ನಮ್ರರಾಗಿರಬೇಕು. ನಮ್ರತೆಯ ಆಧಾರದಿಂದ ಎಲ್ಲರ ಜೊತೆಗೂ ಸಂಬಂಧವನ್ನು ನಿಭಾಯಿಸಬೇಕು. ಆದರೆ ಮಾಯೆಯ ಸಮ್ಮುಖದಲ್ಲಿ ನಿರ್ಭಯರಾಗಿ ಮಾಯೆಯನ್ನು ಎದುರಿಸಬೇಕು. ಒಳ್ಳೆಯದು. Omshanti.